Hello everyone, welcome to Pratidhvani. ವೀಕ್ಷಕರೇ, ಚಳಿಗಾಲದಲ್ಲಿ ಗಾಳಿ ತುಂಬಾನೇ ತಂಪಾಗಿರುತ್ತದೆ. ಹಾಗಾಗಿ ದೇಹದಲ್ಲಿ ಒಂದಿಷ್ಟು ಬದಲಾವಣೆಗಳು ಕೂಡ ಆಗ್ತವೆ. ಕೆಲವರಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಕೂಡ ಶುರುವಾಗುತ್ತವೆ. ಅದರಲ್ಲೂ ಶೀತ, ನೆಗಡಿ, ಕೆಮ್ಮು, ಜ್ವರ, ಅಸ್ತಮ, ಕಫ ಇವೆಲ್ಲವೂ ಕೂಡ ತುಂಬಾನೇ ಕಾಮನ್. ಇದರ ಜೊತೆಗೆ ಕೆಲವರಿಗೆ ಚರ್ಮ ಒಡೆಯುವಂಥದ್ದು ಹಾಗೂ ಚರ್ಮ ಸುಕ್ಕುಗಟ್ಟುವಂಥದ್ದು ಕೂಡ ಹೆಚ್ಚಾಗುತ್ತೆ. ಹಿಮ್ಮಡಿ ಬಿರುಕು ಬೀಳುವುದು, ತುಟಿ ಡ್ರೈ ಆಗುವುದು, ಹೀಗೆ ಚರ್ಮಕ್ಕೆ ಸಂಬಂಧಪಟ್ಟ ಒಂದಿಷ್ಟು ಸಮಸ್ಯೆಗಳು ಕಾಡೋದು ತುಂಬಾನೇ ಸಾಮಾನ್ಯ. ಈ ಸಂದರ್ಭದಲ್ಲಿ ಚರ್ಮದ ಆರೈಕೆಯ ಬಗ್ಗೆ ಹೆಚ್ಚಾಗಿ ಕಾಳಜಿ ವಹಿಸುವುದು ಕೂಡ ಉತ್ತಮ. ಹಾಗೂ ತಪ್ಪದೇ ತ್ವಚೆಯನ್ನು ಮಾಯಿಶ್ಚರೈಸ್ ಮಾಡಬೇಕು. ದೇಹವನ್ನ ಹೈಡ್ರೇಟ್ ಆಗಿ ಇಟ್ಟುಕೊಳ್ಳುವುದು ಕೂಡ ತುಂಬಾನೇ ಒಳ್ಳೆಯದು. ಹಾಗಾಗಿ ಚಳಿಗಾಲದಲ್ಲಿ ತ್ವಚೆಯನ್ನ ನ್ಯಾಚುರಲ್ ಆಗಿ ಮಾಯಿಶ್ಚರೈಸ್ ಮಾಡಲು ಈ ಸಿಂಪಲ್ ಹೋಮ್ ರೆಮಿಡೀಸ್ ಅನ್ನ ಟ್ರೈ ಮಾಡಿ. ಮೊದಲಿಗೆ ಜೇನು ಮತ್ತು ಮೊಸರು. ಎರಡು ಟೇಬಲ್ ಸ್ಪೂನಷ್ಟು ಜೇನುತುಪ್ಪಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಮೊಸರು ಹಾಗೂ ಒಂದು ಟೇಬಲ್ ಸ್ಪೂನಷ್ಟು ಆಲಿವ್ ಆಯಿಲ್ ಅನ್ನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಆ ಮಿಶ್ರಣವನ್ನ ತ್ವಚೆಗೆ ಹಚ್ಚಿ ಇಪ್ಪತ್ತು ನಿಮಿಷಗಳ ಕಾಲ ಹಾಗೇ ಬಿಟ್ಟು ನಂತರ ಬೆಚ್ಚಗಿನ ನೀರಿನಿಂದ ಮುಖವನ್ನ ವಾಶ್ ಮಾಡುವುದರಿಂದ ನಿಮ್ಮ ಸ್ಕಿನ್ ನ್ಯಾಚುರಲ್ ಆಗಿ ಮಾಯಿಶ್ಚರೈಸ್ ಆಗುತ್ತದೆ. ಸಕ್ಕರೆ ಮತ್ತು ಕೊಬ್ಬರಿ ಎಣ್ಣೆ. ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆಗೆ ಎರಡು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಗೂ ಒಂದು ಟೇಬಲ್ ಸ್ಪೂನಷ್ಟು ನಿಂಬೆರಸವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಆ ಮಿಶ್ರಣವನ್ನು ತ್ವಚೆಗೆ ಹಚ್ಚಿ ನಂತರ ಮುಖವನ್ನು ತೊಳೆಯೋದ್ರಿಂದ ತ್ವಚೆಯ ಹೊಳಪು ಹೆಚ್ಚಾಗುತ್ತದೆ, ನ್ಯಾಚುರಲ್ ಆಗಿ ಸ್ಕಿನ್ ಮಾಯಿಶ್ಚರೈಸ್ ಆಗುತ್ತದೆ. ಅವಕಾಡೋ ಮತ್ತು ಬಾಳೆಹಣ್ಣು. ಒಂದು ಮಾಗಿದ ಬಾಳೆಹಣ್ಣು ಹಾಗೂ ಒಂದು ಮಾಗಿದ ಅವಕಾಡೋ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಜೇನುತುಪ್ಪವನ್ನ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಳ್ಳಿ. ನಂತರ ಆ ಮಿಶ್ರಣವನ್ನ ತ್ವಚೆಗೆ ಹಚ್ಚಿ ಕೆಲ ನಿಮಿಷಗಳ ಕಾಲ ಹಾಗೆ ಬಿಟ್ಟು ಬೆಚ್ಚಗಿನ ನೀರಿನಿಂದ ಮುಖವನ್ನ ತೊಳೆಯೋದ್ರಿಂದ ತ್ವಚೆಯು ಚೆನ್ನಾಗಿರುತ್ತದೆ, ಸುಕ್ಕು ನಿವಾರಣೆ ಆಗುತ್ತದೆ ಹಾಗೂ ಮಾಯಿಶ್ಚರೈಸ್ ಆಗಲು ಕೂಡ ತುಂಬಾನೇ ಸಹಾಯಕಾರಿ. ಇದರ ಜೊತೆಗೆ ತಪ್ಪದೆ ನಾವು ನೀರನ್ನ ಕುಡಿಯುವಂಥದ್ದು ಕೂಡ ತುಂಬಾನೇ ಒಳ್ಳೆಯದು. ಚಳಿಗಾಲದಲ್ಲಿ ನಮ್ಮ ತ್ವಚೆ ಹಾಗೂ ದೇಹ ಬೇಗನೆ ಡ್ರೈ ಆಗುತ್ತದೆ, ಕಾರಣ ತಂಪಾದ ಗಾಳಿಯಿಂದಾಗಿ. ಹಾಗಾಗಿ ಹೆಚ್ಚಿನ ಮಟ್ಟದಲ್ಲಿ ನೀರನ್ನ ಕುಡಿಯೋದ್ರಿಂದ ಕೂಡ ಸ್ಕಿನ್ ಚೆನ್ನಾಗಿರುತ್ತದೆ, ಜೊತೆಗೆ ಹೈಡ್ರೇಟ್ ಆಗಿಡಲು ಕೂಡ ತುಂಬಾನೇ ಸಹಾಯಕಾರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.